ಆ ಪೀಸ್ ತೆಗಿಯಮ್ಮ ಅಲ್ಲಿಂದ, ತೆಗಿ ತೆಗಿ ಆ ಪೀಸು, ಮತ್ತೆ ಓಡಾಡೋಕೆ ತೊಂದರೆ ಆಗುತ್ತೆ.
ಅಕ್ಕೋ.
ಏನಪ್ಪ ಏನು?
ನೀನು ಹೊಸ್ದಾಗಿ ಬಂದಿದ್ಯಾಕ ಕೆಲ್ಸಕ್ಕ?
ಹೌದು, ಇಲ್ಲಿ ಯಾವುದು ಕೆಲಸ ಖಾಲಿ ಇಲ್ಲಪ್ಪ, ಕೆಲಸ ಕೊಡಲ್ಲ ನಾನು.
ಏ ಇದ್ರೆ ನೋಡಕ್ಕೋ, ಒಂದು ಕೆಲಸ ಕೊಡಕ್ಕೋ ನಮ್ಕ.
ಇಲ್ಲಪ್ಪ, ಯಾವುದು ಕೆಲಸ ಖಾಲಿ ಇಲ್ಲ. ಏನು ವಿಷಯ ಹೇಳು?
ಅಕ್ಕೋ, ಇಲ್ಲಿರೋ ಬಟ್ಟೆಗಳೆಲ್ಲ ನಂಗೆ ಬೇಕಕ್ಕೋ, ನಾನು ಎತ್ಕೊಂಡು ಹೋಗ್ತೀನಿ.
ಏ ಹುಚ್ಚಿನ ಥರ ಮಾತಾಡ್ಬೇಡ, ಇಲ್ಲಿಂದ ಹೋಗಪ್ಪ ನೀನು.
ಏನು ರೂಪಾ?
ರುದ್ರ, ಮನೇಲಿ ಕಳ್ತನ ಆಗಿದೆ ರುದ್ರ.
ಏಯ್, ಏನು ಹೇಳ್ತಾ ಇದೆಯಾ? ಹಾಂ, ಏನು ಹೇಳ್ತಾ ಇದೆಯಾ? ನಿಂಗೆ ಜ್ಞಾನ ಇದೆಯಾ?
ಅಯ್ಯೋ ಇಲ್ಲ ರುದ್ರ, ಆ ಪ್ರಿಯಾ ಬಂದಿದ್ದಲ್ಲ, ಅವ್ರ ಅಮ್ಮ ಪ್ರಿಯಾ ಇಬ್ರು ಕಾಣ್ತಾ ಇಲ್ಲ. ಮತ್ತೆ ಅತ್ತೆ ರೂಮಲ್ಲೇ ಬಟ್ಟೆ ಎಲ್ಲ ತೆಗೆದಾಕಿದ್ರೆ, ಮತ್ತೆ ಬೀರು ಒಳಗಿದ್ದಿದ್ದು ಒಡವೆ ದುಡ್ಡು ಏನೂ ಇಲ್ಲ. ಪ್ರಿಯಾ ಅವ್ರಮ್ಮ ಇಬ್ರು ಇಲ್ಲ.
ಇವನು ಅವನೆಲ್ಲ ಶಿವನು ಮಾಡೋದೆಲ್ಲ ಇಂಥ ಎಡವಟ್ಟು ಕೆಲಸನೇ, ಎಡವಟ್ಟು ಕೆಲಸನೇ. ಇವನಿಂದ ನಂಗೆ ತಲೆನೋವಲ್ಲಮ್ಮ. ಕಂಪ್ಲೇಂಟ್ ಕೊಟ್ರಾ?
ಅತ್ತೆ ಭಾವನ್ಗೆ ಚೆನ್ನಾಗಿ ಬೈತಾ ಇದ್ದಾರೆ, ಭಾವ ಸುಮ್ಮನೆ ಇದ್ದಾರೆ. ಇನ್ನು ನೀವೇ ಬರಬೇಕು ಕಂಪ್ಲೇಂಟ್ ಕೊಡಕ್ಕೆ.
ವಿಷಯ ನಮ್ಮ ಅಪ್ಪನ ಗೊತ್ತಾಯ್ತಾ?
ಹ್ಞೂ, ಮಾವ ಬಂದ್ರು ಒಳಗಡೆ ಅವರೇ, ನಾನು ಈಚೆ ಕಡೆ ನಿಂಗೆ ಫೋನ್ ಮಾಡೋಣ ಅಂತ ಬಂದೆ.
ಸರಿ, ಬರ್ತಾ ಇದ್ದೀನಿ ಇರು. ಮಾಡೋದನ್ನು ಒಂದೊಂದು ಕೆಲಸ ಮಾಡ್ತಾನಾ? ಸೊ ಅವಳೊಬ್ಳು ಕರೆಕ್ಟಾಗಿದ್ದಿದ್ರೆ ಇವತ್ತು ಇವನು ಬೇರೆ ಹೆಂಗಸರಿಂದ ಹೋಗೋದೇನಿತ್ತು?
ರುದ್ರ ಸುಮ್ಮನೆ ಇರ್ತೀಯಾ? ಆಗಿದ್ದಾಗೋಯ್ತು, ಬಾ ಮನೆಗೆ. ರುದ್ರ ಸರ್ ಬನ್ನಿ ಇಲ್ಲಿ.
ಹಾಂ ಹೇಳಿಮ್ಮ.
ನೋಡಿ, ಇವ್ರು ಕೆಲಸ ಕೊಡಿ ಕೆಲಸ ಕೊಡಿ, ಬಟ್ಟೆ ತಗೊಂಡು ಹೋಗ್ತೀನಿ ಅಂತ ಇದ್ದಾರೆ.
ಚಿಕ್ಕಣ್ಣ, ನಿಂಗೆಲ್ಲೋದ್ರೂ ತಮಾಷೆ ಮಾಡೋದು ಚಿಂತೆನೇನಾ? ಇಲ್ಲ ಹೇಳಮ್ಮ, ಇವರೇ ಇದಕ್ಕೆ ಓನರು ನಮ್ಮಣ್ಣ.
ಓ ಹೌದಾ, ಸರಿ ಸರ್ ಆಯ್ತು.
ಲೇ ಯಾಕ ಇವಾಗ ತಾನೇ ಚೆನ್ನಾಗಿದ್ದಲ್ಲ? ಏ ನೀನು ಅಶ್ವಿನ್ ಇಬ್ರು ಅವಳ ಅವಳನ್ನ ಕರ್ಕೊಂಬಂದಿದ್ರಲ್ಲ, ಅವಳೆಲ್ಲ ದೋಚ್ಕೊಂಡು ಹೋಗೋಳಂತೆ, ಮನೆಗೆ ಏನು ಬಿಟ್ಟಿಲ್ಲಂತೆ. ಫಸ್ಟು ನಿಮ್ಮಿಬ್ಬರನ್ನ ನಮ್ಮೂರು ರಚ್ಚಕಟ್ಟೆ ಕಟ್ಬಿಟ್ಟು ಚೆನ್ನಾಗಿ ಬಾರಿಸ್ಬೇಕು. ಹ್ಞೂ, ಆವಾಗೇ ನನಗೆ ನೆಮ್ಮದಿ ಹಾಳಾದವ್ರೆ. ನಡಿ ಮನೆಗೆ. ಲೇ ಅವಳು ಪಿಯ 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 ನೀನು ಪಿಯ ಯಾವುದೋ ಪ್ರಿಯ ಯಾವಳ. ನಡಿ ಮನೆಗೆ, ಈಗ ಮಾಡ್ತೀನಿ ನಡಿ. ಏಯ್ ಅಪ್ಪನ್ ಕೇಳಬೇಡ. ಹ್ಞೂ ಅಪ್ಪನ್ ಕೇಳಬೇಡ. ಹ್ಞೂ ನಾವಿಬ್ರು ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬರೋಣ. ಓ ಸರಿ ಬಾ, ಅಪ್ಪನ್ ಕೇಳೋದು ಬೇಡ, ಏನು ವಿಷಯ ಗೊತ್ತಾಗೋದೇ ಬೇಡ. ನೀನು ಅಪ್ಪನ ಆತನ ಇಬ್ರು ಅಲ್ಲ ಕರ್ಕೊಂಬಂದಿದ್ವಾ? ನಡಿ ನಡಿ ಮನೆ ಹತ್ರಕ್ಕೆ ನಡಿ. ಲೇ ಅಪ್ಪನ್ ಕೇಳಬೇಡ ಲೇ, ನಾನು ಬರ್ತೀನಿ, ಅಪ್ಪನ್ ಕೇಳಬೇಡ. ಅಲ್ಲ ಅಪ್ಪನು ಸುಮ್ಮನೆ ಕರ್ಕೊಂಬ ಅಂದಿದ ತಕ್ಷಣ ಹೋಗಿ ನೀವಿಬ್ರು ಕರ್ಕೊಂಬಂದ್ರಲ್ಲ, ಇವತ್ತು ನೋಡ್ದ ಎಂತ ಕೆಲಸ ಆಗದೆ. ಬಾ, ಬರ್ತಾ ಇದ್ದೀನಿ ಲೇ, ಬರ್ತಾ ಇದ್ದೀನಿ. ಕೌ ಅಕ್ಕ. ಅಯ್ಯೋ ಇದೇನು ನುಗ್ಗಿದ್ರೆ ಬಾಯೆಲ್ಲ ಮಕ್ಕ ತುಂಬಾನೇ ಇದೆ, ಬರೀ ಬಾಯ ಇದೆ.
ಹೇಳಿ ಸರ್, ಏನು ಬೇಕಾಗಿತ್ತು ನನ್ನ ಕಡೆಯಿಂದ? ಏನಾದರೂ ಸಹಾಯ ಬೇಕಾ?
ಏನು ಬೇಡ. ಹ್ಞೂ ಬಂದ, ಬರ್ತಾ ಇದ್ದೀನಿ ಲೇ, ಬರ್ತಾ ಇದ್ದೀನೋ.
ಏ ಗೌರಿ,
ಹ್ಞೂ ಹೇಳು.
ಇದೇನು ದುಡ್ಡು ಒಡವೆ ಎಲ್ಲ ಎತ್ಕೊಂಡು ಹೊರ್ಟೋಗ್ಬಿಟ್ಟವ್ರೆ? ಹಾಂ, ಏನು ಮಾಡೋದು ಇವಾಗ?
ಏನು ಮಾಡೋದು? ಪೊಲೀಸವ್ರನ್ನ ಕರ್ಸೋದು ಅಷ್ಟೇ, ಇನ್ನೇನು ಮಾಡೋಕ್ಕತ್ತದೆ? ಅವ್ರು ಎಲ್ಲವರು ಹಿಡ್ಕೊಂಬರ್ಬೇಕು. ಹ್ಞೂ ಸಿಂಚನಂತೂ ಬಿಡೋದೇ ಇಲ್ಲ ನಾನು ಅವ್ರನ್ನ ಕರ್ಕೊಂಬರೋವರ್ಗು. ಅವಳನ್ನ ಇವನ್ಕ, ಅವ್ರ ಅಮ್ಮನ್ನ ನಿಂಕ ನಾನೇ ಮುಂದೆ ನಿಂತು ಮದುವೆ ಮಾಡಿಸ್ತೀನಿ. ಜನ ಅನ್ಕೊಳ್ಳೋರೆಲ್ಲ ಅನ್ಕೊಂಬಿಡ್ಲಿ.
ಅಯ್ಯೋ ಭಗವಂತ, ಈ ವಯಸ್ಸಿನಾಗ ನನ್ನ ಮದುವೆನಾ?
ಮಾಡ್ಕ ಮಾಡ್ಕ, ಪರವಾಗಿಲ್ಲ ಮಾಡ್ಕ. ಅವಳು ಕಣ್ಪೆಕ್ಸಿಗಳು ಹಾಕೊಂಡು ಪ್ಯಾಂಟ್ ಗಿಂಟ್ ಹಾಕೊಂಡು ಜೋರಾಗಿ ಅವಳೆ ಮಾಡ್ಕ. ಹ್ಞೂ ಅದಕ್ಕೆ ಎಲ್ಲ ಕರ್ಸಿರೋದು ನೀನು ನಿನ್ನ ಮಗನಿಗೆ ಅವಳನ್ನ ಅವ್ರ ಅಮ್ಮನ್ನ ನಿಂಕ ಅಂತ.
ಶಿವ, ನಾವೊಂದು ಅನ್ಕೊಂಡ್ರೆ ಅದೊಂದು ಆಗೋಯ್ತಲ್ಲೋ. ಏನು ನಿನ್ನ ಮದುವೆ ಆಗೋ ಹುಡುಗಿ ಮನೆಗಿಂದೆಲ್ಲ ದೋಚ್ಕೊಂಡು ಓಡೋಗ್ಬಿಟ್ಟವಳೆ, ಹೆಂಗೋ ನಿಂಗೆ ಮದುವೆ ಮಾಡೋದು ನಾವು ಅವಳನ್ನ?
ಹ್ಞೂ ಮಾವ, ಪಾಪ. ಹ್ಞೂ ಎಷ್ಟು ಹ್ಞೂ, ಆಚೆಯಿಂದ ಮನೆ ಕರ್ಕೊಂಬಂದಲ್ಲ ಮಾವ, ಇರೋರು ಬರೋದು ತೋಚ್ಕೊಂಡೆಲ್ಲ ಓಡೋಗ್ಬಿಟ್ಟವಳೆ, ಏನು ಮಾಡೋದು ಮಾವ?
ಶಿವ.
ಏನಪ್ಪ?
ಅಲ್ಲೋ, ಎಲ್ಲಾರನ್ನೂ ಅರ್ಥ ಮಾಡ್ಕೊಂಡು ಸವಿತಾ ಆ ಹುಡುಗಿ ಹೊಂದ್ಕೊಂಡು ಹೋದ್ರೆ ನಿಂಗೆ ಆ ಹುಡುಗಿನ ಮದುವೆ ಮಾಡೋಣ ಅಂತನ್ಬಿಟ್ಟು ನಾನು ಅನ್ಕೊಂಡ್ರೆ ಇದೇನ ಕಳ್ತನ ಮಾಡೋ ಹುಡುಗಿನ ಕರ್ಕೊಂಬಂದು ನಮ್ಮ ಮನೆಗೆ ಇಕ್ಕಿದ್ಯಾ? ಹಾಂ,
ಇವಾಗ ಇವನು ಒದ್ದು ಆಚ್ಕಾಕ್ತೀನಲ್ಲ, ಅವ್ರ ಜೊತೆಗೆ ಇವನು ಹೋಗ್ಲಿ, ಎಲ್ಲವರ ಹುಡ್ಕೊಂಡು ಹೋಗ್ಲಿ. ಇಲ್ಲ ಇವನೇ ಎಲ್ಲ ಕೊಟ್ಟು ಕಳ್ಸಿದ್ನೇನೋ, ನೀವು ಮುಂದ್ಗ ನಡೀರಿ ನಾನು ಹಿಂದ್ಗ ಬರ್ತೀನಿ ಅಂತ. ಹಾಂ ಉನತ್ತೆ ಇರ್ಬೋದತ್ತೆ, ಇರ್ಬೋದು ಇರ್ಬೋದು. ಹ್ಞೂ ಬೋಲೆ ಪ್ರೀತಿ ಮಾಡ್ತಾ ಇದ್ನು ಪಿಯಾ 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 ಅಂತ. ಹ್ಞೂ
ಏನು ನಿನ್ನ ಪ್ರಿಯ ಇಂಥ ಕೆಲಸ ಮಾಡ್ಬಿಟ್ಲು? ಹೇಳೋ ಶಿವ, ಮಾತಾಡೋ ಶಿವ.
ಅಮ್ಮನು ಮಗಳು ಅಳಿನೂ ಮೂವರು ಹೋಗ್ಲಿ ಕಲ್ತಾನಕ್ಕ. ಹ್ಞೂ ಬೇಕಾಗಿತ್ತ ಇದೆಲ್ಲ ಇವನ್ಕ? ಬೇರೊಬ್ಳು ಹೆಂಗ್ಸು ಸಹವಾಸ ಬೇಕಾಗಿತ್ತಾ? ಆ ಕಂದ್ರಿಲ ಹುಡುಗಿನ ಕರ್ಕೊಂಬಂದ್ಬಿಟ್ಟು ಇಲ್ಲೇ ಒಂದು ಮನೆ ಮಾಡಿಕ್ಕು. ಹ್ಞೂ ಮೂವರು ಇರಲಿ, ಅಳಿನೂ ಅತ್ತೆ ಮಗಳು ಇರಲಿ ಮೂವರುನ ಊರಾಗ ಎಲ್ಲಾರ ಮನೆಗೂ ಕಲ್ತಾನ ಮಾಡ್ಕೊಂಬರ್ಲಿ.
ಅಯ್ಯಯ್ಯ, ಅದ್ಯಾರದು ಏನೇನೋ ಮಾತಾಡ್ತಾ ಇದ್ದೀರೋ ತಡ್ಕ, ಅವ್ನು ಏನು ಹೇಳ್ತಾನೆ ಕೇಳೋಣ.
ಏನು ಹೇಳೋದು ಅವನ? ಏನು ಹೇಳ್ತಾನೆ ಹೇಳ ಅವನು? ಎಲ್ಲ ಮಾಡಿದ್ದೆಲ್ಲ ನೀನೇ.
ಏನೋ ಇಷ್ಟಪಟ್ಟವನೇ ಅಂತ ತಿಳಿತು ಹೋಗಪ್ಪ ಕರ್ಕೊಂಬ ಹೋಗಪ್ಪ ಅಂತಾನೆ ಅವನು ಹೋಗಿ ಕರ್ಕೊಂಬರ್ನು. ಇಂಥ ಕಳಬುದ್ದಿಗಳವೆ ಅಂತ ಯಾರು ತಿಳಿದು? ಲೇ ಮಾತಾಡ, ಯಾಕೆ ಹಂಗೆ ನಿಂತಿದ್ಯಾ? ಹಾಂ, ಎಲ್ಲ ಅವರು?
ಅಪ್ಪ ದೇವರನಿಗೂ ನಂಗೇನು ತಿಳಿದಪ್ಪ, ನಂಗೇನು ತಿಳಿದು. ನಾನು ಅವಳು ಇಂಥ ಕಳ್ಳಿ ಅಂತ ನಾನು ಅನ್ಕೊಂಡಿರಲಿಲ್ಲಪ್ಪ. ಇಂಥ ನಂಬಿಕೆ ದ್ರೋಹ ಮಾಡ್ತಾಳೆ ಅಂತ ನಾನು ದೇವ್ರ ಸತ್ತಿಗೆ ಅನ್ಕೊಂಡಿರಲಿಲ್ಲಪ್ಪ. ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ, ಬೇಕಾದ್ರೆ ಕೈಯಾಗ ಕರ್ಪೂರನೇ ಹಂಚ್ಕೊಂಬಿಡ್ತೀನಿ. ನೋಡ್ತಾ ಮಾಡೋದೆಲ್ಲ ಮಾಡ್ಬಿಟ್ಟು ಮಲ್ಲಂಗೆ ಇವತ್ತು ಇವಳನ್ನ ಕರ್ಕೊಂಬಂದು ನಾಳೆ ಇನ್ನೊಬ್ಬಳನ್ನ ಕರ್ಕೊಂಬರ್ತಾನೆ. ಹ್ಞೂ ಹಿಂಗೆ ಆಗೋಗ್ಲಿ ಬಿಡು ನಮ್ಮನೆ. ಹ್ಞೂ ವಾರಕ್ಕೂ ಹದಿನೈದು ದಿವ್ಸಕ್ಕೂ ಒಬ್ಬೊಬ್ಳು ಬರಲಿ, ನೀನು ಕರ್ಕೊಂಬಂದು ಮನೆಗೆ ಇಕ್ಕು ಅಂತನೋ ಈ ನನ್ನ ಮಗನ ಕರ್ಕೊಂಬಂದು ಮನೆಗೆ ಇಕ್ತಾನೆ, ಇರೋ ಬರೋದೆಲ್ಲ ದೋಚ್ಕೊಂಡು ಹೊರಟೋಗ್ಲಿ.
ಏಯ್, ಅವ್ನು ಮದುವೆ ಆಗ್ಬೇಕಂತ ಅವ್ನು ಬಾಯಿ ಮುಚ್ಕೊಂಡಿರು ನೀನು, ಮಾತಾಡಬೇಡ ನೀನು. ನೋಡಪ್ಪ, ಇಷ್ಟಪಟ್ಟಿತ್ತಲ್ಲ ನೀನು, ನಿನ್ನ ಆಸೆ ಯಾಕಪ್ಪ ನಿರಾಸೆ ಮಾಡೋದು ಪಾಪ. ಅದೆಲ್ಲವ್ರು ಅವ್ರು ಹುಡ್ಕಪ್ಪ, ಹುಡುಕ್ಬಿಟ್ಟು ಆ ಸೀರೆಗಳು ಒಡವೆ ದುಡ್ಡು ಎಲ್ಲ ತಂದು ನಿಮ್ಮ ಅಮ್ಮನ ಕೈಲಿ ಕೊಟ್ಬಿಟ್ಟು ನೀನು ಮದುವೆ ಮಾಡ್ಕೊಂಡಂಗಿದ್ರೆ ಮಾಡ್ಕಪ್ಪ. ಇಲ್ಲಿಗೆ ಬರಲೇ ಇಲ್ಲ, ಎಲ್ಲ ನಾವು ಹೋಗಿ ಬದುಕೊಂಡ್ಲ ಅವರು ಗೌರಿ.
ನೋಡ ಉರಿಯೋ ಬೆಂಕಿ ತುಪ್ಪ ಸುರ್ದಿದಿ ಅಂದ್ರೆ ನೋಡ ಮರ್ಯಾದೆ ಇಲ್ದಿರ ಮಾತಾಡ್ಬಿಡ್ತೀನಿ ನೋಡ್ಕ. ಏನು ಮಾತುಗಳಂತ ಮಾತಾಡ್ತಾ ಇದೀಯ ನೀನು?
ಏಯ್, ಹುಚ್ಚಿಗೆ ಚಿಡ್ದದ ನಿಂಗೆ ಹೆಂಗೆ ಹಾಕ್ಬೇಕಾ? ಸರಿಯಾಗಿ ಹೇಳು ಗುಬಿಲ್ಕ. ಅವ್ನು ಇಷ್ಟಪಟ್ಟವನ ಹುಡುಗಿನ ಮದುವೆ ಆಗ್ಬೇಕು ಅಂತ ನಿಂತವನೆ. ಮನೆಗೆ ಕರ್ಕೊಂಬರ ಅಂದಿದ ತಕ್ಷಣ ಅವ್ನು ಚಿಕ್ಕವನ ಅವನಿಬ್ರು ಹೋಗಿ ಕರ್ಕೊಂಬಂದವ್ರೆ.
ಬರಲಿ ಅವನು ಚಿಕ್ಕೋನು, ಬರಲಿ ಅವನು. ರೂಪ ಎಲ್ಲವನ್ನ ಚಿಕ್ಕೋನ್ ಫೋನ್ ಮಾಡೋ. ಭಾವನೇನೋ ಗೊತ್ತಿಲ್ಲ, ರುದ್ರ ಮಾತ್ರ ಬರ್ತೀನಿ ಅಂತ ಹೇಳಿದ್ರು ಅತ್ತೆ, ಫೋನ್ ಮಾಡಿದ್ದೆ. ಬರಲಿ ಅವನು, ಬರಲಿ, ಸರಿಯಾಗಿ ಹೇಳ್ತೀನಿ.
ಏಯ್, ನೀನು ಹೇಳೋದು ಬೇಡ ಕೇಳೋದು ಬೇಡ, ಅವನೆಲ್ಲವನ ಅವ್ರಿಬ್ರನ್ನೂ ಹುಡುಕ್ತಾನೆ, ಹುಡುಕ್ಬಿಟ್ಟು ಒಡವೆ ತಂದು ನಿಂಗೆ ಕೊಟ್ಬಿಡ್ತಾನೆ. ಅವನ ಹುಡುಗಿನ ಮದುವೆ ಆತಾನೆ.
ಮಾರ ಹಿಂಗೆ ಆಗಲಿ ಬಿಡು, ಆಗಲಿ. ನನ್ನ ಮನೆಗೆ ಮಾತ್ರ ಇವನು ಇರಂಗಿಲ್ಲ, ಇರಂಗಿಲ್ಲ ಇವನು.
ಇವತ್ತು ಇವಳನ್ನ ಕರ್ಕೊಂಬಂದು ನಾಳೆ ಇನ್ನೊಬ್ಬರನ್ನ ಕರ್ಕೊಂಬರ್ತಾನೆ.
ಶಿವ, ನಿಮ್ಮ ಅಮ್ಮನ ಮಾತು ಕಿವಿ ಮೇಲೆ ಹಾಕೊಂಬೇಡ. ನೀನು ಪಾಪ ಹುಡುಗಿನ ಇಷ್ಟಪಟ್ಟಿದ್ಯಾ, ಅದೆಲ್ಲಿತ್ತಾರೋ ಏನೋ ನಿಂಗೆ ತಿಳಿತದೆ. ಇಲ್ಲ ಫೋನ್ ನಂಬರ್ ಅದೆಲ್ಲ ಫೋನ್ ಮಾಡು. ಹ್ಞೂ, ಫೋನ್ ಮಾಡಿ ಮಾತಾಡಿ ಆ ಒಡವೆ ಎಲ್ಲ ಕೊಟ್ಬಿಟ್ಟು ನಿಮ್ಮ ಪಾಡಕ್ಕೆ ನೀನು ಮದುವೆ ಆಗಿ ಎಲ್ಲೋ ನಿಂಗೆ ಖುಷಿಯಾಗಿರಪ್ಪ. ಯಾವಾಗ ನಾ ಹಂಗೆ ಬಂದು ಆ ಮುದುಕರು ನಂಗೆ ಮಾತಾಡ್ಸ್ಕೊಂಡು ಹೋಗುವ, ನಿನ್ನ ಖುಷಿಗೆ ಯಾಕೆ ನಾವು ಅಡ್ಡ ಬರೋದು?
ಹಂಗೆ ಮಾಡು ಹಂಗೆ ಮಾಡು, ಮನೆಗೆ ಆರಾಮಾಗಿ ಕೂತ್ಕ ಕಳ್ತನ ಮಾಡಿ ಅಮ್ಮನ ಮಗಳು ತಕೊಂಬಂದು ನಿನ್ನ ಸಾಕ್ತಾರೆ.
ನಾವು ಎರಡು ದಿವಸ ಟೈಮ್ ಕೊಡ್ತೀರಪ್ಪ, ನೀನು ಆ ಹುಡುಗಿ ಹತ್ರ ಹೋಗಿ ಐಸ್ಕೊಂಬಂದು ಕೊಡಬೇಕು ಗೌರಿದು. ಇನ್ನೇನಿಲ್ಲ ಅಷ್ಟೇ, ಅವಳನ್ನ ಎತ್ತತ್ತು ಬಿಸಾಕ್ಬಿಡ್ತಾಳೆ. ಹ್ಞೂ, ನೀನು ಅವ್ರನ್ನ ಹುಡುಗಿ ತಂದು ಕೊಟ್ಬಿಟ್ಟು ನಿನ್ನ ಪಾಡು ನಿನ್ನ ದಾರಿ ನೀನು ನೋಡ್ಕಪ್ಪ.
ಅಲ್ಲಪ್ಪ, ಅವಳು ಇಂಥ ಕಳ್ಳಿ ಅಂತ ತಿಳಿದು ನಾನು ಅವಳು ಹೆಂಗಪ್ಪ ಮದುವೆ ಆಗಲಿ? ಅವಳ್ಕ ನಂಗೆ ಏನು ಸಂಬಂಧ ಇಲ್ಲಪ್ಪ. ಇಂಥ ಕಳ್ಳಿ ನಾನು ನನ್ನ ಮದುವೆ ಆಗೋಕ್ಕೆ ಇಷ್ಟಪಡಲ್ಲ. ಅವಳು ಯಾರೋ ನಾನು ಯಾರೋ, ನಂಗೆ ಅವಳೆಲ್ಲವಳು ಅಂತ ತಿಳಿದು ಆವಾಗ ಪಕ್ಕಕ್ಕೆ ಹೋಗಿ ಫೋನ್ ಮಾಡಿದ್ನಿ, phone switch off switch off ಅಂತ ಬರ್ತದಪ್ಪ.
ಅವ್ರ ಅಮ್ಮನ ಫೋನಿಗೆ ಫೋನ್ ಮಾಡು.
ಅವ್ರ ಅಮ್ಮನ ಹತ್ರ ಫೋನ್ ಅದೋ ಇಲ್ಲ ನಂಗೆ ತಿಳಿದಪ್ಪ, ನಂಬರು ತಿಳಿದ್ ನಂಗೆ. ಇವಳು ಪ್ರಿಯಾದ ಮಾತ್ರ phone switch off switch off ಅಂತ ಬರ್ತದೆ.
ಎಂಥ ಕೆಲಸ ಆಗೋಯ್ತು? ಹಾಂ, ನಾನೇನೋ ಅನ್ಕೊಂಡು ಇದೇನೋ ಹಿಂಗಾಗೋಗ್ಬಿಟ್ಟತೆ. ಏನು ಮಾಡ್ಬೇಕಂತ ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲ. ಏನು ಏನು ಮಾಡೋದು ಗೌರಿ, ಏನು ಮಾಡೋದಂತ ಹೇಳೇ.
ಏನು ಮಾಡ್ತೀಯ ಏನು ಮಾಡ್ತೀಯ ಹೇಳು, ಫಸ್ಟ್ ಇವನ್ ಮನೆಯಿಂದ ಆಚ್ಕಾಕೋ. ಅಪ್ಪ, ಇವಾಗ ನಾನು ಮನೆ ಬಿಟ್ಬಿಟ್ಟು ಎಲ್ಲಕ್ಕಪ್ಪ ಹೋಗ್ಲಿ, ಏನಪ್ಪ ಮಾಡಲಿ? ಅವಳು ಇಂಥ ಕಳ್ಳಿ ಅಂತ ನಂಗೆ ತಿಳಿದಪ್ಪ. ಅಮ್ಮನ ಆವಾಗಿಂದ ಮನೆ ಬಿಟ್ಟು ಹೋಗು ಮನೆ ಬಿಟ್ಟು ಹೋಗು ಅಂತ ಹೇಳ್ತಾವಳೆ. ನಾನು ಹೆಂಡ್ತಿ ನನ್ನ ಮಗನ್ನ ಕರ್ಕೊಂಡು ನಾನು ಎಲ್ಲಿಗೆ ಹೋಗ್ಲಿ ಹೇಳು? ಅತ್ತೆ ಹೇಳ್ಬಿಡು, ನಾನು ಹೋಗಲ್ಲ, ನನ್ನ ಮಗನೂ ಹೋಗಲ್ಲ. ಹ್ಞೂ, ನಮ್ಮ ಕಾಯಿ ಅಪ್ಪನ ಸಂಬಂಧನೇ ಇಲ್ಲ. ಅಪ್ಪನ ಪಾಡ್ಕ ಅಪ್ಪನ ಬದ್ಕೊಂಡ್ಲೆ, ನಮ್ಮ ಪಾಡ್ಕ ನಾವು ನಾವು ಬದ್ಕೊಂತೀವಿ.
ನೀನು ಹೆಂಡ್ತಿ ನಿನ್ನ ಮಗಳು ಇಲ್ಲೇ ಇರ್ತಾರಪ್ಪ, ಅವ್ರು ಎಲ್ಲೂ ಬರಲ್ಲ, ಇಲ್ಲೇ ಇರ್ತಾರೆ. ನೀನು ನೋಡಪ್ಪ, ಹುಡುಗಿನ ನಾವು ಹುಡ್ಕಂಗಿದ್ರೆ ಹುಡುಕ್ಬಿಟ್ಟು ಒಡವೆ ಎಲ್ಲ ನಮ್ಗೆ ತಂದ್ಕೊಟ್ಬಿಡಪ್ಪ.
ಇಲ್ಲಪ್ಪ, ಎಲ್ಲ ಅವಳಂತ ನಾನು ಹುಡ್ಕಕ್ಕೆ ಹೋಗಲ್ಲ. ಸಿಂಚನಕ್ಕ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಸಿಂಚನ ಹುಡುಕ್ಬಿಟ್ಟು ಒಡವೆ ಎಲ್ಲ ತಂದು ಕೊಡ್ತಾಳೆಲ್ಲಪ್ಪ. ನಂಗೆ ಅವಳಿಗೆ ಯಾವುದೇ ಸಂಬಂಧ ಇಲ್ಲ. ನಾನು ಒಳ್ಳೆಯವಳು ಅನ್ಕೊಂಡಿದ್ನಪ್ಪ. ಹ್ಞೂ, ಪ್ಯಾಂಟು ಶರ್ಟ್ ಎಲ್ಲ ಹಾಕೊಂಡಿದ್ಲಲ್ಲ, ನೋಡೋಕ್ಕೂ ಚೆನ್ನಾಗಿದ್ಲಲ್ಲ, ಅದಕ್ಕೆ ಒಳ್ಳೆಯವಳು ಅಂತ ಅನ್ಕೊಂಡಿದ್ನಿ. ಇಂಥವಳು ಅಂತ ನಾನು ಕನ್ಸಾಗೂ ಅನ್ಕೊಂಡಿರಿಲ್ಲಪ್ಪ.
ಲೇ, ಅವನು ಅನ್ಕೊಂಡಿರಿಲ್ಲ ಅಂತಲೇ ಇಂಥವಳು ಅಂತ. ಹೋಗ್ಲಿ ಬಿಡೆ ಗೌರಿ.
ನೋಡ, ಬಟ್ಟಿಗೆ ಹೋಗ್ದಂಗೆ ಒಗ್ದಾಕ್ಬಿಡ್ತೀನಿ ನಿನ್ನ. ಮಗನ್ಗ ಸೊಸೆ ಅವಳೆ ಮೊಮ್ಮಗನವನೇ ಅನ್ನೋ ಜ್ಞಾನ ಇಲ್ದಿರ ಅದು ಯಾವಳನ್ನ ಇಷ್ಟಪಟ್ಟು ಅಂತ ಅವಳು ಕರ್ಕೊಂಬಂದು ಮನೆಗೆ ಇಕ್ಕು ಅಂತ ಹೇಳ್ಬಿಟ್ಟು ಇವಾಗ ಈ ನಾಟಕ ಆಡ್ತಾ ಇದೀಯಾ? ಹಾಂ, ಗಿಚ್ಚಿ ಗಿಲಿ ಗಿಲಿ ಆಡ್ತಾ ಇದೀಯಾ ನನ್ನ ಹತ್ರ?
ಬೇಡ ಬಿಡು, ಮಜಾ ಬರುತ್ತೆ ಆಡೋಣ.
ನಿಂಕ ತಮಾಷೆ, ನಿಂಕ ಹಂಗ ಆಡಿಸ್ತಾ ಇದೆ ನಿಂಕ.
ಅಯ್ಯೋ, ಈ ನೋವು ವಯಸ್ಸಿಗೆ ಬಂದಿರೋ ಮಗನು ನೀನು ಅವಳ ಜೊತೆಗೆ ಓಡಾಡ್ಬಿಡಪ್ಪ, ಇವ್ರ ಜೊತೆಗೆ ಓಡ ಹಂಗೆ ನನ್ನ ಕಡ್ವಾಣ ಹಾಕಕ್ಕಾಗ್ತದ? ಕರ್ಕೊಂಡು ಹೋಗಿ ಓಡೋಗಿದ್ದಿದ್ರೆ ಅವಾಗ ಏನು ಮಾಡ್ತಾಯಿದ್ದೆ ನೀನು? ನಾವೆಲ್ಲ ಉಂಚು ಮಾರ್ಕ್ ನೇಣಕಬೇಕಾಗಿತ್ತು ಅಷ್ಟೇ. ಇನ್ನ
ಇಲ್ಲ ಬಿಡಪ್ಪ, ನಾನೇನು ಹೇಳಕ್ಕೊಂಬಿಡ್ತೀನಿ ಹುಂಚ ಮಾರ್ಕ. ಇಲ್ಲ, ಹುಂಚೆ ಮಾರ್ಕ್ ಬೇಡ, ನುಗ್ಗೆ ಮಾರ್ಕ್ ಹಾಕಂತೀನಿ. ನುಗ್ಗೆ ಮಾರ್ಕ್ ಹಾಕೊಂಡ್ರೆ ಮುರಿದಾತದೆ. ಹ್ಞೂ, ಲೊಟ್ಟಂತ ಹಾಕೊಂಡಾಗಿದೆ ಹುಂಚ ಮಾರ್ಕೆ ಹಾಕ. ರುದ್ರನ್ ಫೋನ್ ಮಾಡಿ ಎಷ್ಟೊತ್ತಾಯ್ತು ಬರಲೇ ಇಲ್ಲ.
ಹೋಗಿ ಹೋಗಿ ಕಂಪ್ಲೇಂಟನ್ನು ಕೊಡೋಗ ಶಿವ. ಇದು ಏನೋ ಶಿವ, ನಾವೆಲ್ಲ ಮನೆಗೆ ಕರ್ಕೊಂಬಂದಿದ್ರಿ ಹಿಂಗಾಯ್ತು ಅಂತ ಏನು ಹೇಳ್ಬೇಡ ಶಿಂಚು ಹತ್ರ. ಹ್ಞೂ, ಬೇಜಾರು ಮಾಡ್ಕೊಂತಾಳೆ. ನಾವು ಯಾರು ಇಲ್ದಿದ್ದಾಗ ಹಿಂಗೆ ಫಂಕ್ಷನ್ ಇತ್ತು, ಫಂಕ್ಷನ್ಗೆ ಹೋಗಿದ್ರೆ ನಿನ್ನೂ ಕೂಗಿದ್ರಲ್ಲಕ್ಕ, ನೀನು ಯಾಕೆ ಬರಿಲ್ಲ ಅಂತ ಹೇಳ್ಬಿಟ್ಟು ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ ಅಂತ ಏನಾದರೂ ಒಂದು ಕತೆ ಕಟ್ಟಿ ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗು.
ರುದ್ರನು ಬರ್ಲಿರಪ್ಪ, ರುದ್ರನ ಜೊತೆಗೆ ಓದ್ತೀನಿ. ಅವನೇನ್ ಬರೋದು, ಅವನೇನ್ಕ ಬರೋದು? ಫೋನ್ ಮಾಡಿ ಎಷ್ಟೊತ್ತಾಯ್ತು ಅಂತ ಹೇಳಿದ್ದ ಅವನು. ಇನ್ಯಾರನ್ನ ಸರ್ ಮಾಡ್ಕೊಂಡು ಅಲ್ಲಿ ಕೂತವನ ಆ ಫ್ಯಾಕ್ಟ್ರಿನಾಗ.
ಅಯ್ಯೋ ಭಗವಂತ, ನೀನು ಬಾಯಿ ಮುಚ್ಕೊಂಡು ಅಲ್ಲೇನೋ ಕುಕ್ಕರ್ಸ್ಕೊಳ್ಳೆ.
ಮುಂದುವರಿಯುವುದು.